ಮತ್ ಕೆಳಗೆ ನಲ್ಲಿ ಪಲ್ಲಿ ಹಾಂಗ ಮಾಡಿರಿ ಏನೇನು ಬೇಡ ಸುಮರಪ್ಪ ಏನು ಮುಟ್ಟಕ್ಕೆ ಹೋಗ್ಬಿಡ್ರಿ ಅವ್ರಿಗೆಲ್ಲ ಇಪ್ಪತ್ ಇಪ್ಪತ್ ಲೀಟರ್ ಹಾಕಿ ಲೇಟ್ ಇಪ್ಪತ್ ಲೀಟರ್ ಹೋಗ್ಲಿ ಸುಮರಪ್ಪ ಕರೆಕ್ಟ್ ಐತೆ ಅಬ್ಜೆ ಇದು ಇಪ್ಪತ್ತು ಲೀಟರ್ ಜಾಸ್ತಿ ಇದು ಕ್ಯಾನು ಕರೆಕ್ಟ್ ಐತೆ

ಅಣ್ಣ ನಾವು ನನಡಿದ್ರಪ್ಪ ನಮ್ಮ ಬರ್ಬೇಕದು ಅಷ್ಟು ಅಣ್ಣ ನೀನು ಮತ್ ಮೀನ ಮೆಷನ್ ಹಾಕಿಲ್ಲ ಹೇಳ್ತೀನಿ ಪೂರ್ತಿ ಅಲ್ಲ ಕೆಳ ಬಿಟ್ರ ಅಣ್ಣ ಹಾಕಿಲ್ಲ ಹೇಳ್ತೀನಿ சார் நீ சும் இல்ல இல்ல நீங்க சும்பி பெட சாக்கு ಇದ್ಕಿಂತ ಬೇಕೆ ಏ ಅಪಿ ಇದು ಏನದು ತಿರುಪು ಕರೆಕ್ಟಾಗಿ ನೋಡಾಕ್ರಿ ಇಟ್ಲಾ ಬರ್ರಿ ಸ್ವಲ್ಪ ಸರ್ಕು ಬರಪ್ಪ ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ ಈಗ ಹಂಗೈತಿ ಅಣ್ಣ ಇದು ಇದು ಹೋಗಲ್ಲ ಬಂಗಾರ ಹೋಗುತ್ತಲ್ಲ ಅಭಿಜಿ ಬಿಜಿಪ್ಪ